ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಾನಿವತ್ತು ನಿಮಗೆಲ್ಲ ವಾರ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾಲ್ಕು ಎಂಟು ಎರಡು ಸಾವಿರದ ಹತ್ತೊಂಬತ್ತರಿಂದ ಹತ್ತು ಎಂಟು ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಹನ್ನೆರಡು ರಾಶಿಗಳ ಮೇಲೆ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ನಿಮ್ಮ ಮೇಲೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವಾರದ ಮೊದಲನೇ ದಿನ ನಾಲ್ಕು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಫ್ರೆಂಡ್ಶಿಪ್ ಡೇ ಇದೆ. ಇದು ವೆಸ್ಟರ್ನ್ ಕಲ್ಚರ್ ಆಗಿದೆ. ಆದರೂ ನಮ್ಮ ದೇಶದಲ್ಲೂ ಸಹ ಸ್ನೇಹಿತರ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀರಾ. ಯೂತ್ಸು ತುಂಬ ಮಾಡ್ತಾ ಇರೋದ್ರಿಂದ, ಯಾಕೆಂದರೆ ಒಳ್ಳೆ ಸ್ನೇಹಿತ ಸಿಗಬೇಕಾದ್ರೂ ಪುಣ್ಯ ಮಾಡಿರಬೇಕು. ಐದು ಎಂಟು ಎರಡು ಸಾವಿರದ ಹತ್ತೊಂಬತ್ತು ನಾಗಪಂಚಮಿ ಇದೆ. ಒಂಬತ್ತು ಎಂಟು ಎರಡು ಸಾವಿರದ ಹತ್ತೊಂಬತ್ತು ವರಮಹಾಲಕ್ಷ್ಮಿ ಇದೆ. ಈ ವಾರದಲ್ಲಿ ನೋಡಿ ಬಹಳ ಮುಖ್ಯವಾಗಿರುತ್ತದೆ ನಾಗಪಂಚಮಿ. ನಿಮ್ಮ ಜಾತಕದಲ್ಲಿ ಸರ್ಪದೋಷಗಳಿದ್ದರೆ ನಿಮ್ಮ ಜಾತಕವನ್ನು ನೀವು ನಮಗೆ ತೋರಿಸಿದ್ರೆ, ಸರ್ಪದೋಷ ಇದ್ದರೆ ನಾಗಪಂಚಮಿಯ ದಿನ ವಿಶೇಷವಾದ ಪೂಜೆಯನ್ನು ಮಾಡಿ. ಒಂಬತ್ತು ಎಂಟು ಎರಡು ಸಾವಿರದ ಹತ್ತೊಂಬತ್ತು ವರಮಹಾಲಕ್ಷ್ಮಿ ಇದೆ. ಈ ಎರಡರ ವಿಡಿಯೋನು ಸಹ ನಾನು ಬೇರೆ ವಿಡಿಯೋ ಮಾಡಿ ಹಾಕಿದ್ದೀನಿ. ನಾಗಪಂಚಮಿ ಆಚರಣೆ ಹೇಗೆ ಮಾಡಬೇಕು, ವರಮಹಾಲಕ್ಷ್ಮಿ ಹಬ್ಬವನ್ನು ಏನು ಮಾಡಬೇಕು ಅನ್ನೋಂಥ ವಿಡಿಯೋ ಇದೆ. ನೀವು ಬೇರೆ ಆ ವಿಡಿಯೋದಲ್ಲಿ ನೀವು ಅದನ್ನು ಚೆಕ್ ಮಾಡ್ಬೋದು. ಯಾಕೆಂದರೆ ಇಲ್ಲೇ ಇದೇ ವಿಡಿಯೋದಲ್ಲಿ ಎಲ್ಲ ಹೇಳೋಕ್ಕಾಗಲ್ಲ. ಈಗ ನಾನು ವಾರ ಭವಿಷ್ಯವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾಗಪಂಚಮಿಯ ವಿಚಾರ ಆಗಲಿ, ವರಮಹಾಲಕ್ಷ್ಮಿ ವಿಚಾರದ ಬಗ್ಗೆ ತಿಳಿಬೇಕು ಅಂದರೆ ನಮ್ಮ ಚಾನಲಲ್ಲಿ ನೀವು ಚೆಕ್ ಮಾಡ್ಬೋದು. ಈಗ ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿಯೇ ಮೇಷರಾಶಿ. ಮೇಷರಾಶಿಯ ಜಾತಕರು ಯಾರಿದ್ದೀರಿ, ಅವ್ರಿಗೇನಾಗುತ್ತೆ ಈ ವಾರದಲ್ಲಿ ಅಂದರೆ, ಈ ವಾರದಲ್ಲಿ ನೀವು ವಾರ ತುಂಬ ಚೆನ್ನಾಗಿದೆ, ಧನ ಸಂಗ್ರಹಿಸುತ್ತೀರಿ. ಯಾಕೆಂದರೆ ಕೆಲವರಿಗೆ ದುಡ್ಡು ಕೂಡಿಡೋದು ಅಭ್ಯಾಸ ಇರುತ್ತೆ. ಕೂಡಿಟ್ಟಂಗೆಲ್ಲ ಏನಾಗುತ್ತೆ, ಹಣ ಜಾಸ್ತಿ ಆಗುತ್ತೆ ಅನ್ನೋಂಥ ಅಭ್ಯಾಸ ಇರುತ್ತೆ. ಹಾಗೆ ನಿಮ್ಮ ಧನವನ್ನು ನೀವು ಸಂಗ್ರಹಿಸ್ತೀರಿ. ಗೃಹದಲ್ಲಿ ಶಾಂತಿ ನೆಲೆಸುವಂಥದ್ದು. ಪ್ರಾಪಂಚಿಕವಾಗಿ, ಆಧ್ಯಾತ್ಮಿಕನೇ ಬೇರೆ, ಪ್ರಾಪಂಚಿಕನೇ ಬೇರೆ. ಪ್ರಾಪಂಚಿಕವಾಗಿ ಎಲ್ಲ ಅನುಕೂಲಗಳು, ಸೌಕರ್ಯಗಳನ್ನು ನೀವು ಈ ವಾರದಲ್ಲಿ ಪಡೆಯುತ್ತೀರಿ. ನಿಮಗೇನಾದರೂ ವ್ಯಾಧಿಗಳಿದ್ದರೆ, ವ್ಯಾಧಿ ಅಂದರೆ ಕಾಯಿಲೆಗಳೇನಾನ ಇದ್ದರೆ ಅದು ನಿವಾರಣೆಯಾಗುತ್ತದೆ. ಈ ವಾರದಲ್ಲಿ ನಿಮಗೆ ಶತ್ರುಗಳನ್ನು ಸೋಲಿಸುವಂತಹ ಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಮೇಷರಾಶಿಯವರಿಗೆ ಈ ವಾರ ಎಲ್ಲ ತುಂಬ ಚೆನ್ನಾಗಿದೆ. ಈಗ ಎರಡನೇ ರಾಶಿ, ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯೇ ವೃಷಭ ರಾಶಿ. ಯಾರ್ಯಾರು ವೃಷಭ ರಾಶಿಯ ಜಾತಕರಿದ್ದೀರಿ ಅವರಿಗೆ ಸ್ವಲ್ಪ ಈ ವಾರದಲ್ಲಿ ಜೀರ್ಣಶಕ್ತಿಯಲ್ಲಿ ತೊಂದರೆಯಾಗುವಂಥದ್ದು. ಅದಕ್ಕೆ ನೀವೇನು ಮಾಡಬೇಕು, ಆರೋಗ್ಯದ ವಿಚಾರದಲ್ಲಿ ಹುಷಾರಾಗಿರಬೇಕು. ಆಹಾರ ಈ ವಾರದಲ್ಲಿ ಸೇವನೆ ಮಾಡಬೇಕಾದ್ರೆ ಜಾಸ್ತಿ ಜಂಕ್ ಫುಡ್ಸ್ ಅಂದರೆ ಆಯಿಲ್ ಫುಡ್ಡು, ಎಣ್ಣೆಯಲ್ಲಿ ಕರೆದಿಂತ ಕರೆದಂಥ ಆಹಾರಗಳನ್ನ ತಿಂದರೆ ಇನ್ನೂ ಜೀರ್ಣಶಕ್ತಿಗೆ ತೊಂದರೆ ಆಗುತ್ತೆ. ಎಚ್ಚರ.
ಏನೋ ಈ ವಾರದಲ್ಲಿ ಮಾನಸಿಕವಾಗಿ ಬೇಸರ, ವೃಷಭ ರಾಶಿಯವರಿಗೆ ಅಷ್ಟೊಂದು ಚೆನ್ನಾಗಿಲ್ಲ. ಹಾಂ, ಖರ್ಚುಗಳು ಜಾಸ್ತಿ ಆಗುವಂಥದ್ದು, ಪತ್ನಿಗೆ ಏನಾದರೂ ಪ್ರೆಗ್ನೆಂಟ್ ಇದ್ದರೆ ಗರ್ಭಪಾತದ ತೊಂದರೆಗಳಾಗುವಂಥದ್ದು, ಹೊಟ್ಟೆ ನೋವು ಜಾಸ್ತಿ ಆಗುವಂಥದ್ದು, ಇದೆಲ್ಲ ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳುಂಟು. ವೃಷಭ ರಾಶಿಯವರು ಈ ವಾರದಲ್ಲಿ ಸ್ವಲ್ಪ ಎಚ್ಚರಿಕೆ, ಫೈನಾನ್ಷಿಯಲ್ ಮ್ಯಾಟರಲ್ಲಿ ಎಚ್ಚರಿಕೆಯನ್ನು ವಹಿಸಿ. ರಾಶಿಚಕ್ರದಲ್ಲಿ ಮೂರನೇ ರಾಶಿಯೇ ಮಿಥುನ ರಾಶಿ. ಯಾರ್ಯಾರು ಮಿಥುನ ರಾಶಿಯ ಜಾತಕರಿದ್ದೀರಿ ಅವರು ಈ ವಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಯಾಕೆಂದರೆ ಧನ ನಷ್ಟ ಆಗುವಂತಹ ಸಂಭವ. ಅದಕ್ಕೆ ನೀವು ಫೈನಾನ್ಷಿಯಲ್ ಮ್ಯಾಟರ್ ಬಗ್ಗೆ ಅಟೆನ್ಷನ್ ಇಟ್ಕೊಂಡ್ರೆ ಏನು ತೊಂದರೆ ಆಗಲ್ಲ. ಸ್ವಲ್ಪ ಮಾನಸಿಕವಾಗಿ ಹಿಂಸೆ ಆಗುವಂಥದ್ದು, ನೀವು ಮಲಗಿದ್ರೆ ಸರಿಯಾಗಿ ನಿದ್ದೆ ಬರದೇ ಇರುವಂಥದ್ದು, ನಿದ್ರಾಭಂಗ ಆಗುವಂಥದ್ದು, ನಿಮ್ಮದೇ ವಾಹನಗಳಿದ್ದರೆ ವಾಹನಗಳಿಂದ ತೊಂದರೆಗಳಾಗುವಂಥದ್ದು. ತೊಂದರೆ ಅಂದರೆ ನೀವೆಲ್ಲ ಹೋಗಬೇಕು, ಅವಾಗ ಗಾಡಿ ಸ್ಟಾರ್ಟ್ ಆಗದೆ ಇರುವಂಥದ್ದು, ಅಥವಾ ಎಲ್ಲೋ ಹೋಗ್ತಾ ಇರ್ತೀರ ಮಧ್ಯದಲ್ಲೇ ವಾಹನ ನಿಂತು ಹೋಗುವಂಥದ್ದು, ಅಥವಾ ಏನೋ ಪಂಚರ್ ಆಗುವಂಥದ್ದು, ಹೀಗೆ ವಾಹನಗಳಿಂದನೂ ಸಹ ತೊಂದರೆಗಳಾಗುವಂತಹ ಸಾಧ್ಯತೆ ಮಿಥುನ ರಾಶಿಯ ಜಾತಕರಿಗೆ ಇರುತ್ತೆ. ಎಚ್ಚರಿಕೆಯನ್ನು ವಹಿಸಿ. ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕಟಕ ರಾಶಿ. ಯಾರ್ಯಾರು ಕಟಕ ರಾಶಿಯ ಜಾತಕರಿದ್ದೀರಿ ಅವ್ರಿಗೆ ಈ ವಾರ ತುಂಬ ಚೆನ್ನಾಗಿದೆ. ಧನ ಪ್ರಾಪ್ತಿಯಾಗುವಂಥದ್ದು, ಉತ್ತಮವಾದ ವಸ್ತ್ರಗಳನ್ನು ಖರೀದಿ ಮಾಡುವಂಥದ್ದು, ಸ್ನೇಹಿತರಿಂದ ಸಹಾಯ ಆಗುವಂಥದ್ದು, ಉತ್ತಮ ನೆರೆಹೊರೆ ಸಿಗುವಂಥದ್ದು, ಧೈರ್ಯ ಹೆಚ್ಚಾಗುವಂಥದ್ದು. ಯಾಕೆಂದರೆ ಎಲ್ಲದಕ್ಕೂ ಏನು ಬೇಕು? ಧೈರ್ಯ ಬೇಕು. ಆ ಧೈರ್ಯ ಅನ್ನುವಂಥದ್ದು ಕಟಕ ರಾಶಿಯವರಿಗೆ ಈ ವಾರ ಹೆಚ್ಚು ಹೆಚ್ಚಿಗೆ ಆಗುತ್ತದೆ. ಹೊಸ ಹೊಸ ವಸ್ತ್ರಗಳನ್ನು ಕೆಲವರು ಮನೆಯಲ್ಲೇ ಇಟ್ಟಿರ್ತಾರೆ, ಹಾಕ್ಕೊಳ್ಳೋದೇ ಇಲ್ಲ. ಆ ಥರ ಹೊಸ ವಸ್ತ್ರವನ್ನು ನೀವು ಖರೀದಿ ಮಾಡಿದರೆ ಈ ವಾರದಲ್ಲಿ ಹಾಕ್ಕೊಳ್ಳಿ, ನಿಮಗೆ ಭಾಗ್ಯೋದಯ ಆಗುತ್ತೆ. ಈಗ ರಾಶಿ ಚಕ್ರದಲ್ಲಿ ಐದನೇ ರಾಶಿಯೇ ಸಿಂಹರಾಶಿ. ಸಿಂಹರಾಶಿಯವರಿಗೆ ಸ್ವಲ್ಪ ಈ ವಾರ ಅಷ್ಟೊಂದು ಚೆನ್ನಾಗಿಲ್ಲ, ಧನ ನಷ್ಟ ಆಗುತ್ತೆ, ಎಚ್ಚರ. ಮಾನನು ನಷ್ಟ ಆಗುವ ಸಾಧ್ಯತೆಗಳುಂಟು. ವಾಗ್ವಾದಗಳು ಆಗುತ್ತದೆ. ವಾಗ್ವಾದ ಅಂದರೆ ಮಾತಿಗೆ ಮಾತು. ಅದಕ್ಕೆ ನೀವು ಮಾತಾಡೋಕ್ಕಿಂತ ಮುಂಚೆ ಸಿಂಹರಾಶಿಯವರು ಒಂದು ಸಲ ಮನಸ್ಸಿನಲ್ಲಿ ಯೋಚನೆ ಮಾಡಿ ಆಮೇಲೆ ಮಾತಾಡಿ. ಯಾಕೆಂದರೆ ನೀವು ಮಾತಾಡಿದ್ದು ಅದೇ ಒಂದು ವಿಚಾರ ದೊಡ್ಡದಾಗಿ ಘರ್ಷಣೆಗಳಾಗುವಂಥ ಸಂಭವ, ಸ್ತ್ರೀಯಿಂದ ಅಪಮಾನಗಳಾಗುವಂತಹ ಸಂಭವ ಉಂಟು. ಕುಟುಂಬದಲ್ಲಿ ಸ್ವಲ್ಪ ದುಃಖ ಆಗುವಂತಹ ಸಂಭವ ಉಂಟು, ಎಚ್ಚರ. ಈಗ ರಾಶಿ ಚಕ್ರದಲ್ಲಿ ಆರನೇ ರಾಶಿಯೇ ಕನ್ಯಾ ರಾಶಿ. ಕನ್ಯಾ ರಾಶಿಯ ಜಾತಕರಿಗೆ ಈ ವಾರದಲ್ಲಿ ಹಿರಿಯರ ಜೊತೆ ಉತ್ತಮ ಸಂಬಂಧ ಉಂಟಾಗುವಂಥದ್ದು. ಈ ವಾರ ತುಂಬ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಉತ್ತಮವಾದ ಅಂತಸ್ತು ಸಿಗುವಂಥದ್ದು, ಒಡವೆಗಳನ್ನ ಕೊಂಡ್ಕೊಳ್ಳುವಂಥದ್ದು, ಕಾಣಿಕೆ ಅಥವಾ ಏನಾದರೂ ಗಿಫ್ಟ್ಸ್ ಬರುವಂಥದ್ದು, ಸುಗಂಧ ದ್ರವ್ಯ ವ್ಯಾಪಾರಸ್ಥರಿಗೆ, ಫ್ಯಾಷನ್ ಇನ್ ಡಿಸೈನ್ಸ್ ಮಾಡುವಂಥವ್ರಿಗೆ, ಚಿತ್ರ ವಿಚಿತ್ರ ಬಟ್ಟೆಗಳ ವ್ಯಾಪಾರ. ಯಾಕೆ ನಾನು ಚಿತ್ರ ವಿಚಿತ್ರ ಅಂತೀನಿ ಅಂದರೆ, ಈ ಕಾಲದಲ್ಲಿ ಬಟ್ಟೆ ಫ್ಯಾಷನ್ ಅಷ್ಟೊಂದಾಗಿದೆ. ವೆರೈಟಿ ವೆರೈಟಿ ಆಗಿರುವಂತಹ ಬಟ್ಟೆಗಳನ್ನು ವ್ಯಾಪಾರ ಮಾಡುವಂಥವ್ರಿಗೆ, ಟಿ ವಿ ಮತ್ತು ಸಿನಿಮಾಗಳಲ್ಲಿ ಸೀರಿಯಲ್ಲು ಅಥವಾ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡುವಂಥವ್ರಿಗೆ ಒಳ್ಳೆ ಲಾಭ ಲಾಭ ಆಗುವಂಥದ್ದು, ನಿಮಗೆ ಸನ್ಮಾನ ಗೌರವ ಅನ್ನುವಂಥದ್ದು ಸಿಗುವಂಥದ್ದಿದೆ. ಈಗ ರಾಶಿಚಕ್ರದಲ್ಲಿ ಏಳನೇ ರಾಶಿಯೇ ತುಲಾರಾಶಿ. ತುಲಾರಾಶಿಯ ಜಾತಕರಿಗೆ ಓಡಾಟ ಮಾಡಿ ಸ್ವಲ್ಪ ಆಯಾಸ ಆಗುವಂಥದ್ದು. ತುಲಾರಾಶಿಯವರು ಜಾಸ್ತಿ ಈ ವಾರ ಜ ಜರ್ನಿ ಮಾಡಬೇಡಿ. ಮಾನಸಿಕವಾಗಿ ಹಾಗೂ ಶಾರೀರಿಕವಾಗಿ ಆಯಾಸ ಆಗುವಂಥದ್ದು, ಅನಾವಶ್ಯಕ ಖರ್ಚು, ಏನೋ ಇಂಥ ವಿಚಾರಕ್ಕೆ ನಾವು ಹಣ ಖರ್ಚು ಮಾಡ್ತೀವಿ ಅಂದರೆ ಸಂತೋಷ ಆಗುತ್ತೆ. ಸುಮ್ಮನೆ ಅನ್ನೆಸೆಸರಿ ಎಕ್ಸ್ಪೆಂಡಿಚರ್ ಆಗ್ತಾಯಿದ್ರೆ, ಖರ್ಚಾಗ್ತಾಯಿದ್ರೆ ಬೇಜಾರಾಗುತ್ತೆ. ಅದಕ್ಕೆ ಈ ವಾರದಲ್ಲಿ ನೀವು ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರವನ್ನು ವಹಿಸಿ. ಸಡನ್ನಾಗಿ ಶೀಘ್ರವಾಗಿ ಕೋಪ ಬರುವಂಥದ್ದು, ಕೋಪ ಬಂದಾಗ ಏನಾಗುತ್ತೆ, ನಾವು ಬೇರೆಯವರಿಗೆ ದುಃಖ ಕೊಟ್ಟಂಗಾಗುತ್ತೆ. ಅದಕ್ಕೆ ನಿಮ್ಮ ಕೋಪವನ್ನು ನೀವು ಈ ವಾರದಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಿ. ಈಗ ರಾಶಿ ಚಕ್ರದಲ್ಲಿ ಎಂಟನೇ ರಾಶಿಯೇ ವೃಶ್ಚಿಕ ರಾಶಿ. ಯಾರ್ಯಾರು ವೃಶ್ಚಿಕ ರಾಶಿಯ ಜಾತಕರಿದ್ದೀರಿ ಅವರೆಲ್ಲ ಸ್ನೇಹಿತರ ಭೇಟಿ, ವ್ಯಾಜ್ಯಗಳಾಗುವಂಥದ್ದು, ವೈರಿಗಳನ್ನು ನಿರ್ಮೂಲನೆ ಮಾಡುವಂತಹ ಶಕ್ತಿ ನಿಮಗೆ ಈ ವಾರದಲ್ಲಿ ಬರುತ್ತೆ. ನಿಮ್ಮ ಆದಾಯದಲ್ಲಿ ಹೋದ ವಾರ ಆಗೋದಕ್ಕಿಂತ ಈ ವಾರದಲ್ಲಿ ಆದಾಯದಲ್ಲಿ ಏನಾಗುತ್ತೆ, ಇನ್ಕ್ರೀಸ್, ಏರಿಕೆ ಆಗುವಂತಹ ಲಕ್ಷಣಗಳಿದೆ. ಈಗ ರಾಶಿಚಕ್ರದಲ್ಲಿ ಧನಸ್ಸು ರಾಶಿಯ ಭವಿಷ್ಯವನ್ನು ತಿಳಿಸ್ತೀನಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನೋಟಿಫಿಕೇಷನ್ ಬೆಲ್ ಒತ್ತಿಲ್ಲ ಆ ನೋಟಿಫಿಕೇಷನ್ ಬೆಲ್ ಒತ್ತಿ. ಯಾಕೆಂದರೆ ಸಬ್ಸ್ಕ್ರೈಬ್ ಕೆಲವರು ಮಾಡ್ಕೊಂಡಿರ್ತೀರ, ಕೆಲವರು ನೋಟಿಫಿಕೇಷನ್ ಬೆಲ್ ಒತ್ತಿರಲ್ಲ. ಅವಾಗ ಏನಾಗುತ್ತೆ, ನಾವು ಹಾಕ್ ನೀವು ನಾನು ಹಾಕುವಂಥ ಜ್ಯೋತಿಷ್ಯ ಕಾರ್ಯಕ್ರಮ ನಿಮಗೆ ಬೇಗ ಬಂದು ತಲುಪಲ್ಲ. ನಿಮಗೇನಾದರೂ ವಿಡಿಯೋ ಇಷ್ಟವಾದಲ್ಲಿ ನೀವೇನು ಮಾಡಿ, ವಿಡಿಯೋನ ಈ ರೀತಿ ಲೈಕ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವೆಲ್ಲ ನಿಮ್ಮ ಸ್ನೇಹಿತರಿಗೆ ಜ್ಯೋತಿಷ್ಯದ ವಿಚಾರ ತಿಳಿಸ್ಬೇಕು ಅಂದರೆ ಈ ವಿಡಿಯೋನ ಕೆಳಗಡೆ ಶೇರ್ ಬಟನ್ ಇದೆ, ಅಲ್ಲೆಲ್ಲ ಏನು ಮಾಡಿ ನೀವು ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆ ಏನು ಮಾಡಿ ವಿಡಿಯೋನ ಶೇರ್ ಮಾಡಿ. ಎಲ್ಲಿ ಫೇಸ್ಬುಕ್ಕಲ್ಲಿರ್ಬೋದು, ಇನ್ಸ್ಟಾಗ್ರಾಮಲ್ಲಿರ್ಬೋದು, ಅಥವಾ ವಾಟ್ಸಪ್ ಗ್ರೂಪ್ಗಳಲ್ಲಿ ನೀವಿರ್ಬೋದು, ಅಲ್ಲೆಲ್ಲ ನೀವು ವಿಡಿಯೋನ ಶೇರ್ ಮಾಡ್ಬೋದು. ಈಗ ಧನಸ್ಸು ರಾಶಿಯವರ ಭವಿಷ್ಯವನ್ನು ತಿಳಿಸ್ತೀನಿ. ಧನಸ್ಸು ರಾಶಿಯ ಜಾತಕದವರಿಗೆ ಉದ್ಯೋಗದಲ್ಲಿ ಈ ವಾರ ತುಂಬ ಯಶಸ್ವಿಯನ್ನು ಮಾಡ್ತೀರಿ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಯಶಸ್ವಿಯಾಗುವಂಥದ್ದು ಧನಸ್ಸು ರಾಶಿಯವರಿಗೆ ಈ ವಾರ ಭಾಳ ಚೆನ್ನಾಗಿದೆ. ಸಂತೋಷ ಹೆಚ್ಚಾಗುವಂಥದ್ದು, ಗೌರವಗಳು ಬರುವಂಥದ್ದು, ಬಹಳ ಅನುಕೂಲಗಳು ಧನಸ್ಸು ರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ. ಈಗ ಮುಂದಿನ ರಾಶಿ, ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿಯೇ ಮಕರ ರಾಶಿ. ಯಾರ್ಯಾರು ಮಕರ ರಾಶಿಯ ಜಾತಕರಿದ್ದೀರಿ ಅವರಿಗೆ ಅನಾವಶ್ಯಕ ಖರ್ಚು, ಏನೋ ಬೇಕಾಗಿರಲ್ಲ ಆದರೂ ಖರ್ಚಾಗುವಂಥದ್ದು, ಹೊಟ್ಟೆ ತೊಂದರೆಗಳಾಗುವಂಥದ್ದು. ಅದಕ್ಕೆ ಆಹಾರ ಸೇವನೆ ಮಾಡಬೇಕಾದ್ರೆ ಹುಷಾರು, ಯಾಕೆಂದರೆ ಗ್ಯಾಸ್ಟ್ರಿಕ್ ಆಗುವಂಥದ್ದು. ಜಾಸ್ತಿ ಎಣ್ಣೆ ಪದಾರ್ಥಗಳನ್ನು ಈ ವಾರ ಸೇವನೆ ಮಾಡಬೇಡಿ. ಕರೆದ ತಿಂಡಿಗಳು, ಕರೆದು ಅಂದರೆ ಎಣ್ಣೆಲಿ ಹಾಕಿರೋ ತೇಲ್ಸಿರುವಂಥ ಆಹಾರವನ್ನು ಜಾಸ್ತಿ ಸೇವನೆ ಮಾಡೋಕ್ಕೆ ಹೋಗಬೇಡಿ. ಪ್ರಯಾಣಗಳನ್ನು ಈ ವಾರ ಹೆಚ್ಚಾಗಿ ಮಾಡಬೇಡಿ, ಯಾಕೆಂದರೆ ನೀವು ಜರ್ನಿ ಮಾಡೋದ್ರಿಂದ ಅಷ್ಟೊಂದು ಲಾಭಗಳಾಗಲ್ಲ. ಪ್ರಯಾಣದಲ್ಲಿ ಸ್ವಲ್ಪ ಬೇಸರಗಳಾಗುವಂತಹ ಸಂಭವ ಉಂಟು. ಹೀಗೆ ರಾಶಿ ಚಕ್ರದಲ್ಲಿ ಹನ್ನೊಂದನೇ ರಾಶಿಯೇ ಕುಂಭರಾಶಿ. ಕುಂಭರಾಶಿಯವರ ಜಾತಕ ಈ ವಾರ ಹೇಗಿದೆ ಅಂದರೆ ಸ್ವಲ್ಪ ನಿಮಗೆ ಕೋಪ ಹೆಚ್ಚಾಗುವಂಥದ್ದು, ಏನೋ ಒಳಗಡೆ ಆತಂಕ ಪಡುವಂಥದ್ದು. ನಿಮ್ಮ ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ, ಮೆಡಿಟೇಷನನ್ನು ಮಾಡಿ. ಅನಾರೋಗ್ಯ ಆಗುವಂಥದ್ದು, ಪತ್ನಿಯ ಜೊತೆಗೆ ಸ್ವಲ್ಪ ವಾದ ವಿವಾದಗಳಾಗುವಂಥದ್ದು. ನೀವು ಪುರುಷನಾಗಿದ್ದರೆ, ನೀವು ಅದೇ ಸ್ತ್ರೀ ಜಾತಕರಾಗಿದ್ದರೆ ನಿಮ್ಮ ಪತಿಯ ಜೊತೆಗೆ ಸ್ವಲ್ಪ ವಾದ ವಿವಾದಗಳಾಗುವಂಥ ಲಕ್ಷಣಗಳಿರುತ್ತೆ. ಎಚ್ಚರವನ್ನು ಕುಂಭರಾಶಿಯವರು ವಹಿಸಬೇಕು. ಈಗ ರಾಶಿ ಚಕ್ರದಲ್ಲಿ ಕೊನೆಯ ರಾಶಿ ಅಂದರೆ ದ್ವಾದಶ ರಾಶಿಯೇ ಮೀನರಾಶಿ. ಯಾರ್ಯಾರು ಮೀನರಾಶಿಯ ಜಾತಕರಿದ್ದೀರಿ ಅವರಿಗೆ ಪತ್ನಿಯಿಂದ ಸಂತೋಷ, ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗುವಂಥದ್ದು ಈ ವಾರ ತುಂಬ ಚೆನ್ನಾಗಿದೆ ಮೀನರಾಶಿಯವರಿಗೆ. ಗೃಹದಲ್ಲಿ ಶಾಂತಿ ಸಿಗುವಂಥದ್ದು, ಸಂತೋಷ ಸಿಗುವಂಥದ್ದು. ನಾನು ಹೇಳ್ತಾ ಇರೋದು ಪತ್ನಿ ಜೊತೆಗೆ ಸಂತೋಷ, ಅಥವಾ ನೀವು ಪುರುಷನಾಗಿದ್ದರೆ ಅಥವಾ ನೀವು ಸ್ತ್ರೀ ಆಗಿದ್ದರೆ ನಿಮ್ಮ ಪತಿಯ ಜೊತೆಗೆ ನಿಮಗೆ ಸಂತೋಷ, ಇವೆಲ್ಲ ಪ್ರಾಪ್ತಿಯಾಗುತ್ತೆ ಈ ವಾರದಲ್ಲಿ. ಯಾಕೆಂದರೆ ಇದೆಲ್ಲ ಗ್ರಹಗಳ ಸಂಚಾರದ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ನೀವು ಮೊದಲೇ ಡೈವರ್ಸ್ ಆಗಿಬಿಟ್ಟು ನೀವು ಮೊದಲೇ ಸಪ್ರೇಟ್ ಆಗಿದ್ದರೆ ಈ ಫಲಗಳು ಲಭಿಸಲ್ಲ. ಯಾರು ಜೊತೆಗಿರ್ತೀರಿ ಅಂಥವ್ರಿಗೆ, ನೀವು ಸ್ತ್ರೀ ಆಗಿದ್ದರೆ ನಿಮ್ಮ ಪತಿಯಿಂದ ಸಂತೋಷ, ನೀವು ಪುರುಷನಾಗಿದ್ದರೆ ನಿಮ್ಮ ಪತ್ನಿಯಿಂದ ಸಂತೋಷ, ಮತ್ತು ಈ ವಾರದಲ್ಲಿ ಸ್ವಲ್ಪ ಗೃಹದಲ್ಲಿ ಶಾಂತಿ, ಇದೆಲ್ಲ ಈ ವಾರದಲ್ಲಿ ನಿಮಗೆ ಅತ್ಯಂತ ಶುಭ ಫಲಗಳು ಮೀನರಾಶಿಯವರಿಗೆ ಲಭಿಸುತ್ತೆ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.